ಎಲ್ಲರಿಗೆ ಸ್ವಾಗತ. ಎಲ್ಲರೂ ಖುಷಿಯಾಗಿರಿ, ಎಲ್ಲರೂ ನಗ್ತೀರಿ. ನನ್ನ ಹೆಸರು ಅಶ್ವಥ್ ಜಿ ಅಂತ. ಈಗ ಗಂಟೆ ಎಷ್ಟು ಗಂಟೆ ಆಯಿತು? 7:35. ಚಾ ಎಲ್ಲ ಕುಡಿದಾಯಿತು. ಚಾಗೆ ಎಂತಂತ ಹೇಳ್ಬೇಕಾದ್ರೆ ಚಟ್ನಿ ಮತ್ತು ಮತ್ತು ಉದ್ದಿನ ದೋಸೆ, ಅದನ್ನು ಮಿಕ್ಸ್ ಮಾಡಿ ಒಂದು ಬ್ಲ್ಯಾಕ್ ಟೀ ಕುಡಿಯೋ ಒಂದು ವೈಬ್ ಉಂಟು, ಅದು ಬೇರೆ ಥರ ವೈಬು. ಉರ್ದುದ ದೋಸೆಲ ಚಟ್ನಿಲ, ಓ ಕಾಯಿ ಮುಂಚಿದ ಚಟ್ನಿಲ ಸೂಪರ್ ಆದಿತ್ತುಂಡು. ಅಂಚನೆ ಇಲ್ಲಲ್ಲಿ ಏರು ಮಂತ ಉಳ್ಳೇರು ಪಂಡಂಡ ಪೂರೆರ್ಲ ಉಳ್ಳೇರು. ಇನ್ನು ಎಲ್ಲಿಯ ಮೆಗ್ಗೆ ಶಾಲೆಗೆ ಪೋಯೆ, ಕಾಲೇಜಿಗೆ ಪೋಯೆ. I +1 I ವಾಣಿನಗರ ಕಲ್ಪನೆ ಪೋಯೆ. ಅವನು ಹೋದ, ವಾಣಿನಗರ ಕಾಲೇಜಿಗೆ ಹೋದ. ಅದೇ ರೀತಿ ದೂರದಿಂದ ಸೂರ್ಯನ ಬರ್ತಾ ಇದ್ದಾನೆ ನೋಡಿ ಅಂತೆ. ಒಳ್ಳೆ ರೀತಿಯಲ್ಲಿ ಒಯ್ಬು ಉಂಟು. ನಿನ್ನೆ ರಾತ್ರಿ ಒಳ್ಳೆ ರೀತಿಯಲ್ಲಿ ಮಳೆ ಬಂದಿದೆ. ಈಗ ನಾನು ದೂರ ಹೋಗುವುದು. ಇವತ್ತು ನಾನು ಅಡಿಕೆ ಸುಲಿಲಿಕ್ಕೆ ಹೋಗುವುದು. ಬಜ್ಜೈ ಕಲೆಯರ ಪೋಪುಣೆ ನೀನು ಫ್ರೆಂಡ್ನೊಟ್ಟಿಗೆ ಮೂಳೆ ತಿರ್ತೆ ಒಂಜಿ ಮೂಜಿನಂತ ಕೆಲಸ ಉಂಟಿಗೆ ಅಡೆಗೆ ಪೋಪುಣೆ. ಎಂಚಾಪುಣು ಗೊತ್ತುಜಿ, ಪೋದು ತೂಕ ಬಜ್ಜೈ ಕಲೆಯರ ಪೋದು ತೂಕ. ಅಲ್ಪದ ಎಲ್ಲಿ ಇಲ್ಲಿ ಕುಟ್ಟಿ ಕುಟ್ಟಿ ಕಾಮಿಡಿ ತೂವೊಂದು ಪುಕ ಸೀದಾ ಬಜ್ಜೆ ಕಲೆಯರ ಪೋಯಿ ಬೈಕ್ ಪೋಪುಣೆ. ಕತ್ತಿ ಅಂತ ಕೊರ್ಚ ಬಜ್ಜೆ ಕಲೆಪುಣ ಒಂಜಿ ತುಳುನಾಡದ ಒಂಜಿ ಹೆಮ್ಮೆಯ ಗುಣ ಅದು. ಅದೇ ರೀತಿ ಹೇಳ್ಬೇಕಾದ್ರೆ ಒಳ್ಳೆ ರೀತಿಯಲ್ಲಿ ಮಳೆ ಬಂದು ಒಳ್ಳೆ ರೀತಿಯಲ್ಲಿ ಗ್ರೀನ್ ಆಗಿದೆ. ನಾವೀಗ ಚಾಯ್ ಎಲ್ಲ ಕುಡಿದಾಯಿತು, ಇನ್ನು ಕುಡಿದು ಹೋಗುವ ಆಯ್ತಾ. ಬಜ್ಜೆ ಕಲೆ ಯಾರು ಹೋಗುವ. ಬಜ್ಜೆ ಕಲಿಯುವುದಂದರೆ ಅಡಿಕೆ ಸುಳಿಯುವುದು ಹಾಗೆ ಹೇಳ್ಬೋದು. ನಾವೀಗ ಹೋಗುವ ಆಯ್ತಾ. ಬಂಜು ಹುಷಾರಿಜ್ಜಿ ಗಾಯ್ಸ್, ಗುಳುಗುಳು ಪನ್ಪುಂಡು ದಾನೆ ಗೊತ್ತುಜಿ ಇತ್ತೆಲ್ಲ ಗುಳುಗುಳು ಗುಳುಗುಳು ಅನ್ಪುಂಡು, ಗುಳುಗುಳು ಬಂಜಿ.
ನನ್ನ ಊರಾದ ಗೋಳಿದಡ್ಕಗೆ ಹೋಗಿ ನನ್ನ ಫ್ರೆಂಡಿನ ಮನೆಯಿಂದ ಅಡಿಕೆ ಕಟ್ಟು ಮಾಡುವ ಕತ್ತಿ ತಂದೆ. ನನ್ನೊಟ್ಟಿಗೆ ಫ್ರೆಂಡ್ ಸಹ ಇದ್ದ, ಪ್ರಮೋದ್ ಫ್ರೆಂಡ್. ಅವನು ಮತ್ತು ನಾನು ಅಡಿಕೆ ಸುಲಿಯುವುದು. ನನಗೆ ಅಷ್ಟು ಗೊತ್ತಿಲ್ಲ, ನನಗೆ ಗೊತ್ತೇ ಇಲ್ಲ. ಈಗ ಗಂಟೆ ಎಷ್ಟು ಗಂಟೆ ಇತ್ತು? ಕರೆಕ್ಟು 9 ಗಂಟೆಗೆ ಸ್ಟಾರ್ಟ್ ಮಾಡಿದೆವು ನಾವು ಅಡಿಕೆ ಕಟ್ಟು ಮಾಡಲಿಕ್ಕೆ. ಆದರೆ ಇದೊಂದು ಒಯ್ಬಿರುವ ಕೆಲಸ ಅಂತ ಹೇಳ್ಬೋದು, ಆದರೆ ಒಯ್ಬಿಲ್ಲ ಇದಕ್ಕೆ. ನಾನೊಂದು ದೊಡ್ಡ ಜನದಲ್ಲಿ ಓದದ್ದು. ಮತ್ತು 10 ಗಂಟೆ ಚಾಯ್ ಬಂತು, ಆಗೊಂದು ಒಯ್ಬು ಬಂತು. ಪುಂಡಿ ಚಾಯ್ ಮತ್ತು ಸ್ವಲ್ಪ ಒಂದು ಮೀನಿನ ಒಣ ಮೀನಿನ ಸಾರು ಇತ್ತು, ಒಯ್ಬಿ ಇತ್ತು. ಅಡಿಕೆ ಕಟ್ಟು ಮಾಡಲು ಕೆಲವರಿಗೆ ಒಯ್ಬಿರುವ ಕೆಲಸ ಆಗಿದೆ, ನನಗೆ ಅಷ್ಟು ಒಯ್ಬಿಲ್ಲ. ನನ್ನ ಕೈಯೆಲ್ಲ ಹೊಟ್ಟೆ ಆಯಿತು, ಹೊಟ್ಟೆಲ್ಲ ಸ್ವಲ್ಪ ರಕ್ತ ಎಲ್ಲ ಬಂತು. ಅಡಿಕೆ ಕಟ್ಟು ಮಾಡುವುದು ತುಳುನಾಡಿನಲ್ಲಿ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಫೇಮಸ್ ಆಗಿರೋ ಒಂದು ಕೆಲಸ ಆಗಿದೆ. ಸಾಫ್ಟ್ವೇರ್ ಕೆಲಸ ಅಂತ ಹೇಳ್ಬೋದು, ಆದರೆ ಸಾಫ್ಟ್ವೇರ್ ಅಲ್ಲ, ಇದೊಂದು ಹಾರ್ಡ್ವೇರ್. ಅದೇ ರೀತಿ ಅಷ್ಟು ಒಯ್ಬಿರೋ ಒಂದು ಕೆಲಸ ಆಗಿದೆ ಅಂತ ಕೆಲವರು ಹೇಳುತ್ತಾರೆ. ಅದೇ ರೀತಿ ತುಳುನಾಡಿನಲ್ಲಿ ಹೇಳ್ಬೇಕಾದ್ರೆ ಬಜ್ಜೈ ಕಳಿಪುಣೆ.
ಹಾಯ್ ಫ್ರೆಂಡ್ಸ್, ಊಟ ಎಲ್ಲ ಮಾಡಿ ಆಯಿತು. ಈಗ ಗಂಟೆ ಎಷ್ಟು ಗಂಟೆ ಆಯಿತು? 1:35. ಎಂಕ್ಲ ಬಜ್ಜೆ ಕಲೆಯರು ಬತ್ತನೆ. ಯಾನ್ ಫಸ್ಟ್ ಟೈಮ್ ಬಜ್ಜೆ ಕಲೆಯರು ಬರ್ಪುಣೆ. ಕೈಟು ತುಲೆಗೆ ಪೂರ ಹೊಟ್ಟೆ ಹೊಟ್ಟೆ ಹ್ಯಾಂಡ್.
ಆಂಡ ಎನ್ನ ಫ್ರೆಂಡ್ಲ ಎನ್ನ ಫ್ರೆಂಡಿನ ಬದರು ಪ್ರಮೋದು ಪಂಡದು ಭಯಂಕರ ಆದ ಇನಿ ದುಂಬುಂಡು.
ಬೆಳಿಗ್ಗೆ ಅಡಿಕೆ ಕಟ್ಟು ಮಾಡಿ ಮಧ್ಯಾಹ್ನ ಮೇಲೆ ಸ್ವಲ್ಪ ಊಟ ಮಾಡೋ, ಸ್ವಲ್ಪ ಊಟ, ಸ್ವಲ್ಪ ಉಪ್ಪಿನಕಾಯಿ, ಸ್ವಲ್ಪ ಸಾರೆಲ್ಲ ಮಿಕ್ಸ್ ಮಾಡಿ ಊಟ ಮಾಡಿ ಮಧ್ಯಾಹ್ನ ಮೇಲೆ ಅಡಿಕೆ ಸುಲಿಯುವ. ಅವನು 98 ಕೆಜಿ 2 ದಿವಸದಲ್ಲಿ, ನಾನು 28 ಕೆಜಿ 2 ದಿವಸದಲ್ಲಿ. ನಾನೊಂದು ಅನುಭವ ಹೇಗೆ ಉಂಟಂತ ಓದೋದು ನನಗೆ ಭಯಂಕರ ಕಷ್ಟ ಉಂಟು, ಕೈಯೆಲ್ಲ ಹೊಟ್ಟೆ ಆಗಿದೆ. ತುಳುವಿನಲ್ಲಿ ಹೇಳ್ಬೇಕಾದ್ರೆ ಬಜ್ಜೈ ಕಲೆಪುಣಿ ಪನ್ಪೇರು, ಕೆಲವರು ಸ್ಪೀಡ್ ಅದು ಕಲೆಪೇರು, ಕೆಲವರು ಸ್ಲೋ ಅದು ಕಲೆಪೇರು, ಕೆಲವರು ನಿದ್ರೆ ತುಕ್ಕುಪೇರು. ಯಾನ್ ಕಲೆಪುನ ಸ್ಟೈಲೇ ತುಲೆ, ಯಾನ್ ಆ ವಿಡಿಯೋನೇ ಸ್ಪೀಡ್ ಬಂದದಿರುತ್ತೆ ತುಲೆ. ನಿಕ್ಲೆ ತುಯ್ಯಾರ ಏತ್ ಸ್ಪೀಡ್ ಕಲೆಪೇಂಡದು. ಯಾನ್ ಒಂಜಿ ಒಂಜಿ ಬಜ್ಜೆ ಕಲೆನೇ ಲೇಟ್ ಆಪುಂಡು. ಯಾರೆಲ್ಲ ಅಡಿಕೆ ಸುಲಿಲಿಕ್ಕೆ, ಅಡಿಕೆ ಕಟ್ಟು ಮಾಡಲಿಕ್ಕೆ ಹೋಗ್ತಾರಂತ ಕಮೆಂಟ್ ರೀತಿಯಲ್ಲಿ ಹೇಳಿ ಆಯ್ತಾ.
ಹಾಯ್ ಫ್ರೆಂಡ್ಸ್, ಗಂಟೆ ಎಷ್ಟು ಗಂಟೆ ಆಯಿತು? ಕರೆಕ್ಟ್ 6 ಗಂಟೆ ಆಯಿತು. ಒಳ್ಳೆ ರೀತಿಯಲ್ಲಿ ಪಿರಿ ಪಿರಿ ಮಳೆ ಬರುತ್ತುಂಟು. ಬಜ್ಜೈ ಕಳೆದ ಅಂಡ್ ಅಡಿಕೆ ಸುಳಿದೆಲ್ಲ ಆಯಿತು. ಇನ್ನು 5 ಗೋಣಿ ಉಂಟು, ನಾಳೆಯ ಸ್ವಲ್ಪ ಉಂಟು, ಒಂದು 5 ಗೋಣಿ ಉಂಟು. ನಾನು ಟೋಟಲ್ ಆಗಿ ನಾನು ಫಸ್ಟ್ ಟೈಮ್ ಅಡಿಕೆ ಸುಲಿಯುವುದು. ಟೋಟಲ್ ಆಗಿ ನಾನು 13 ಕೆಜಿ 650 ಗ್ರಾಮು ಸುಲಿದು ಬಂದಿದ್ದೇನೆ ನಮ್ಮ ಅಡಿಕೆ. ಒಳ್ಳೆ ರೀತಿಯಲ್ಲಿ ಪಿರಿ ಪಿರಿ ಮಳೆ ಬರ್ತುಂಟು. ಕೈಯೆಲ್ಲ ಹೋಯ್ತು ನೋಡಿ ಅಂತೆ, ಇಲ್ಲಿ ಸ್ವಲ್ಪ ಹೋಯ್ತು, ಮತ್ತೆ ಈಚೆ ಸೈಡಲ್ಲಿ ಹೋಯ್ತು ನೋಡಿ ಅಂತೆ. 1, 2, 3 ಎಲ್ಲ ಸ್ವಲ್ಪ ಸ್ವಲ್ಪ ಗಾಯ ಆಗಿದೆ. ನಾನು ಫಸ್ಟ್ ಟೈಮು ಅಡಿಕೆ ಸುಲಿಯುವುದು. ಒಳ್ಳೆ ಒಯ್ಬು ಉಂಟು. ನನ್ನ ಫ್ರೆಂಡ್ ಇದ್ದಾನೆ, ಪ್ರಮೋದ್ ಫ್ರೆಂಡ್, ಅವನೊಟ್ಟಿಗೆ ಅಡಿಕೆ ಸುಲಿಯುವುದು ಮಾತಾಡಿಕೊಂಡು. ಅದೇ ರೀತಿ ನಮ್ಮ ಮನೆಯಿಂದ 500 ಮೀಟರ್ ದೂರದಲ್ಲಿ ಒಂದು ಮನೆ ಉಂಟು. ಅವರ ಮನೆಯಲ್ಲಿ ಟೋಟಲ್ 1 ಕ್ವಿಂಟಾಲು ಒಂದು 17 ಕೆಜಿ ಆಗ್ಬೋದು. ಅಲ್ಲಿ ಇನ್ನು 5 ಕೆಜಿ ಉಂಟು. ಹಳೆಯ ಅಡಿಕೆ 5 ಗೋಣಿ ಉಂಟು ಫ್ರೆಂಡ್ಸ್. ಇಲ್ಲಿ ನಮ್ಮ ಮನೆಯ ಜೂಲಿ ಉಂಟು. ಅದೇ ರೀತಿಯ ಒಂದು ಸಣ್ಣ ಒಂದು ವ್ಲಾಗ್. ಅಲ್ಲಿವರೆಗೆಲ್ಲರಿಗೆ ಬಾಯ್ ಬಾಯ್ ಹೇಳ್ತಾ ನಾನು ಗೈಸ್. ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, subscribe and bell icon click ಮಾಡಿ. ಅಲ್ಲಿವರೆಗೆಲ್ಲರಿಗೆ ಬಾಯ್ ಬಾಯ್ ಗೈಸ್.